ಬೈ ಎಲೆಕ್ಷನ್ ಆಗ್ತಾ ಇದೆ ಬರುವಂಥ ದಿವಸಗಳಲ್ಲಿ. ಈಗ ಇವತ್ತು ಇಲ್ಲಿ ಇಲ್ಲ ಅಂದ್ರೆ ನಾನು ಮಂಗಳೂರಿಗೆ ಹೋಗ್ತಿದ್ದೆ, ನಾನು ಇಲ್ಲಿ ಅನುಕೂಲ ಆಗಿ ಇಲ್ಲಿ ಬಂದಿದ್ದೇನೆ. ಇದರ ಜೊತೆಗೆ ಇವತ್ತು ಸಂಘಟನಾತ್ಮಕವಾದಂಥ ಚಟುವಟಿಕೆ ಈಗಾಗಲೇ ರಾಜ್ಯದಲ್ಲಿ ಪ್ರತಿ ಜಿಲ್ಲೆಯ ಎಲ್ಲರೂ ಸಭೆ ಕರೆದು ಎಲ್ಲ ಚರ್ಚೆನೂ ಮಾಡಿದ್ದಾರೆ. ಮತ್ತು ದಾವಣಗೆರೆ ಮತ್ತು ಇಲ್ಲಿ ಬರುವಂಥ ದಿವಸಗಳಲ್ಲಿ ಬೈ ಎಲೆಕ್ಷನ್ ಬರ್ತದೆ. ಅದು ಯಾವಾಗ ಬರ್ತದೆ ಇನ್ನೂ ಡೇಟ್ ಫಿಕ್ಸ್ ಆಗಿಲ್ಲ. ಮತ್ತು ಈ ಒಂದು ಕಾರ್ಯಕರ್ತರ ಸಭೆಯನ್ನು ನಾನು ತೆಗೆದುಕೊಳ್ತಾ ಇದ್ದೇನೆ. ಓವರಾಲ್ ಒಂದು ಸಂಘಟನೆ ದೃಷ್ಟಿಯಿಂದ ಮತ್ತು ಈ ಪತ್ರಿಕಾಗೋಷ್ಠಿ ಕೆಲವೊಂದು ವಿಚಾರಗಳಿಗೆ ಹೇಳೋದು ಸಲುವಾಗಿ ನಾನು ಬಂದಿದ್ದೆ.
ಸರ್, ಈಗ ಬೈ ಎಲೆಕ್ಷನ್
ಇವತ್ತು ಇಡೀ ಒಂದು ವ್ಯವಸ್ಥೆಯಲ್ಲಿ ಒಂದು ಭಾರತೀಯ ಜನತಾ ಪಾರ್ಟಿ ಇವತ್ತು ಇಡೀ ದೇಶದಲ್ಲಿ ತೆಗೆದುಕೊಳ್ರಿ, ಇಡೀ ರಾಜ್ಯದಲ್ಲಿ ತೆಗೆದುಕೊಳ್ರಿ, ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಲ್ಲಿ ನಾಯಕರಲ್ಲಿರುವಂಥ ಒಗ್ಗಟ್ಟು ಬೇರೆ ಯಾವುದೇ ಪಾರ್ಟಿಯಲ್ಲಿ ಇಲ್ಲ. ಸಣ್ಣ ಪುಟ್ಟ ಸಮಸ್ಯೆಗಳಿರ್ತವೆ, ಅದು ಸರಿ ಮಾಡುವಂಥ ಕೆಲಸ ಡೆಫಿನೆಟ್ಲಿ ಮಾಡ್ತೀವಿ. ಮತ್ತು ನಾವೆಲ್ಲರೂ ಒಗ್ಗಟ್ಟಿನಿಂದ ಎಲ್ಲರೂ ಕೂಡ್ಕೊಂಡು ಒಗ್ಗಟ್ಟಿನಿಂದ ದುಡಿದಾಗ, ಒಗ್ಗಟ್ಟಿನಿಂದ ಸಂಘಟನೆ ಮಾಡಿ ಇಲೆಕ್ಷನ್ ಫೇಸ್ ಮಾಡಿದ್ರೆ ನಾವು ಗೆಲ್ತೀವಿ ಡೆಫಿನೆಟ್ಲಿ. ಅದಕ್ಕಾಗಿ ಏನಾದ್ರೂ ಈಗಾಗಲೇ ರಾಜ್ಯದಲ್ಲಿ ಈಗ ಬೇರೆ ಬೇರೆ ಜಿಲ್ಲೆಯ ಸಭೆ ಕರೆದಾಗ ಅದು ಬಾಗಲಕೋಟೆದು ಕರೆದಾರ, ದಾವಣಗೆರೆ ಕರೆದಾರ, ಮತ್ತು ಬೇರೆ ಬೇರೆ ಜಿಲ್ಲೆದು ಕರೆದಾರ. ಅಲ್ಲಿದ್ದಂಥ ಸಮಸ್ಯೆ ಇರ್ಬೋದು, ಮತ್ತೊಂದು ಇರ್ಬೋದು, ಎಲ್ಲವೂ ಚರ್ಚೆ ಆಗಿದೆ. ಎಲ್ಲವೂ ಸರಿ ಮಾಡುವಂಥ ಕೆಲಸ ಆಗ್ತದೆ. ಎಲ್ಲರೂ ಒಗ್ಗಟ್ಟಿನಿಂದ ಈ ಚುನಾವಣೆಯನ್ನು ಎದುರಿಸಿ ಈ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಗೆಲ್ಲುವ ರೀತಿಯಲ್ಲಿ ನಾವೆಲ್ಲ ಪ್ರಯತ್ನ ಮಾಡ್ತೀವಿ. ಇವತ್ತು ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಾನು ವೈಯಕ್ತಿಕವಾಗಿ ಬೇರೆ ಬೇರೆ ಜಿಲ್ಲೆ ಪ್ರವಾಸ ಮಾಡಿದಾಗ ಅಲ್ಲಿ ಕೆಲವೊಂದು ಇಂಥವ್ರು ಬರಬೇಕು, ಇಂಥವ್ರು ಬರಬೇಕು ಅನ್ನುವಂಥದ್ದು ಇರ್ತದೆ. ಕೆಲವರು ನಾವು ಪಾರ್ಟಿಗೆ ಹೊಸದಾಗಿ ಈ ಕಾಂಗ್ರೆಸ್ ಪಾರ್ಟಿಯಿಂದ ಕೆಲವರು ಬರ್ತೀವಿ ಅಂತಾರೆ, ನಮ್ಮಲ್ಲಿ ಬಿಟ್ಟು ಹೋದವರು ಬರ್ತೀವಿ ಅಂತಾರೆ. ಆ ಸಂದರ್ಭದಲ್ಲಿ ಆ ಡಿಸಿಷನ್ನು ರಾಜ್ಯ ಮಟ್ಟದಲ್ಲಿ ಆಗ್ತದೆ. ಇವತ್ತು ಬೇರೆ ಬೇರೆ ಜಿಲ್ಲೆಯಲ್ಲಿ ಚರ್ಚೆ ನಡೀತಾ ಇದೆ. ಆ ಸಂದರ್ಭದಲ್ಲಿ ಅಲ್ಲೇನು ರಾಜ್ಯ ಮಟ್ಟದಲ್ಲಿ ನಿರ್ಧಾರ ಆಗ್ತದೆ, ಅದರಲ್ಲಿ ಪಾರ್ಟಿ ತೆಗೆದುಕೊಳ್ಳುವಂಥದ್ದು ಮತ್ತೊಂದು ನಿರ್ಧಾರ ಮಾಡ್ತಾರೆ.
ಈಗ ನಿನ್ನೆ ಮೊನ್ನೆನೂ ಸಭೆಗಳು ನಡೆದಾವ ಸರ್, ಅದ್ರದ್ದು ಏನು ಫಲಿತಾಂಶ, ಅದ್ರದ್ದು ಏನು ಹೇಳ್ಬೋದಾ ಅಂತ?
ಹೌದು, ಅಲ್ಲ, ಈಗ ಬೇಸಿಕ್ ಆಗಿ ರಾಜ್ಯದಲ್ಲಿ ನಡೆದಂಥ ಸಭೆಗಳು ಬೇಸಿಕ್ ಆಗಿ ಸಂಘಟನೆ ದೃಷ್ಟಿಯಿಂದ ನಡೆದವು. ಸಂಘಟನೆ ದೃಷ್ಟಿಯಿಂದ ಎಲ್ಲಿ ಅಲ್ಲಿ ಬೂತ್ ಮಟ್ಟದ ಕಾರ್ಯಕರ್ತರ ಒಂದು ಪಡೆ ತಯಾರಾಗಿದೆಯೋ ಇಲ್ಲೋ, ಎಷ್ಟು ಬೂತ್ ಮಟ್ಟದ ಕೆಲಸ ಆಗಿದೆ, ಎಲ್ಲ ಆಫೀಸ್ ಬೇರರ್ಸ್ ನೇಮಕ ಆಗಿದೆಯೋ ಇಲ್ಲೋ, ಮತ್ತು ಇನ್ನೂ ಹಲವಾರು ನಮ್ಮ ಹೋರಾಟಗಳು ಅವು ಎಷ್ಟು ಸಕ್ಸಸ್ ಆಗಿದ್ದಾವೆ ಏನ್ ತಾನ, ಇದ್ರ ಬಗ್ಗೆ ಒಂದು ರಿವ್ಯೂ ಆಗಿದೆ. ಮತ್ತು ಇಂಥ ಸಂದರ್ಭದಲ್ಲಿ ಅಲ್ಲಿ ಪ್ರತಿಯೊಂದು ಜಿಲ್ಲೆಯ ಏನು ಸಮಸ್ಯೆಗಳಿದ್ದಾವೆ ಅದು ಚರ್ಚೆ ಆಗಿದೆ. ಹೀಗಾಗಿ ಇದು ಪ್ರತಿಯೊಂದು ಜಿಲ್ಲೆಗೂ ಒಂದೊಂದು ರೀತಿ ಒಂದೊಂದು ವ್ಯವಸ್ಥೆ ಇರ್ತದೆ. ಅದಕ್ಕೆ ಹೀಗಾಗಿ ರಾಜ್ಯ ಮಟ್ಟದ ನಾಯಕರು, ನಾನು ವೈಯಕ್ತಿಕವಾಗಿ ನಮ್ಮ ನಾಯಕರ ಜೊತೆ ಚರ್ಚೆ ಮಾಡ್ತಾ ಇದ್ದೇನೆ. ಇದು ಪ್ರೊಸೆಸ್ ಮುಂದುವರಿತದೆ. ಮತ್ತು ಡೆಫಿನೆಟ್ಲಿ ಒಂದು ರಾಜಕೀಯ ವ್ಯವಸ್ಥೆ ಇದು. ರಾಜಕೀಯ ವ್ಯವಸ್ಥೆಯಲ್ಲಿ ಎಲ್ಲರೂ ಕೂಡ್ಕೊಂಡು ಕೆಲಸ ಮಾಡಿದಾಗ ನಾವು ಗೆಲ್ತೀವಿ ಡೆಫಿನೆಟ್ಲಿ. ಆ ಮಂತ್ರವನ್ನು ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ದೇವೆ. ಏನೋ ಭಿನ್ನ ಮತ್ತೊಂದು ಇದ್ರೂ ಸತ್ಯಕ್ಕೆ ಪ್ರತಿಯೊಬ್ಬರು ಕರೆದು ಮಾತಾಡಿಸಿ ಅದನ್ನ ಸರಿ ಮಾಡುವಂಥ ಕೆಲಸ ನಾವು ಮಾಡ್ತೀವಿ.
ಇವತ್ತಿನ ಈ ಸಭೆಯಲ್ಲಿ
ಚುನಾವಣೆಯನ್ನು ಒಗ್ಗಟ್ಟಾಗಿ ಎದುರಿಸುವಂಥದ್ದು ಅದ್ರ ಬಗ್ಗೆ ಅಷ್ಟೇ ಮಾತ್ರ ಸಭೆ ಸೀಮಿತ. ಮತ್ತು ಇಲ್ಲಿ ಕ್ಯಾಂಡಿಡೇಟ್ ಸೆಲೆಕ್ಷನ್ ಆಗಲಿ, ಮತ್ತೊಂದಾಗಲಿ, ಮತ್ತೊಂದು ಹೆಸರು ಕೇಳುವಂಥದ್ದು ಇದು ಯಾವುದೂ ಪ್ರೊಸೆಸ್ ಇಲ್ಲ. ಇವತ್ತು ನಾನು ಬಂದು ಇಲ್ಲಿ ಒಂದು ಅಡ್ರೆಸ್ ಮಾಡಿ ಹೋಗ್ತೇನೆ ಅಷ್ಟೇ. ಬೇರೆ ಒಬ್ಬೊಬ್ಬರ ನೋಡ್ರಿ, ನಾವೊಂದು ಒಬ್ಬೊಬ್ಬರು ಒಂದು ಅಭಿಪ್ರಾಯ ಹೇಳ್ತಾರೆ, ಅದು ಅಲ್ಲಿನೂ ಹೇಳ್ತಾರೆ, ಎಲ್ಲ ಕಡೆನೂ ಹೇಳ್ತಾರೆ.
ಸರ್, ಇವತ್ತು ಮಾಡ್ತೀವಿ ಅಂತಂದು.
ಮುಂದೆ party has to take decision. Overall ಎಲ್ಲರದ್ದು ಅಭಿಪ್ರಾಯ ತಗೊಂಡು ಅದು ನೋಡ್ಕೊಂಡು will take decision.
ಅಲ್ಲ ಸರ್, ಇದು ಉಪಚುನಾವಣೆ ಆಗಿರೋದ್ರಿಂದ ಒಂದ್ ಕಡೆ ಅನುಕಂಪ, ಮತ್ತೊಂದ್ ಕಡೆ ಸಂಪನ್ಮೂಲ, ಮತ್ತೊಂದ್ ಕಡೆ ಸರ್ಕಾರ, ಈ ಮೂರು ಶಕ್ತಿಗಳನ್ನು ಎದುರಿಸಬೇಕಾಗುತ್ತೆ.
ಡೆಫಿನೆಟ್ಲಿ ನೋಡ್ರಿ, ಹಿಂದೆನೂ ಹಲವಾರು ಉಪಚುನಾವಣೆಯಲ್ಲಿ ಸರ್ಕಾರ ಇದ್ದಾಗ ನಾವು ಗೆದ್ದಿದ್ದೇವೆ, ಸರ್ಕಾರ ಇದ್ದಾಗ ನಾವು ಗೆದ್ದಿದ್ದೇವೆ ಉಪಚುನಾವಣೆಯಲ್ಲಿ. ಇದು ಈಗ ಅನುಕಂಪ ಎಷ್ಟರ ಮಟ್ಟಿಗೆ ಅನುಕಂಪ ಐತಿ ಅದು ಯಾರು ನೋಡೋರು, ಅನುಕಂಪದ ಅಳತೆ ಮಾಡೋರು ಯಾರು? ಹೀಗಾಗಿ ನಮ್ಮದು ನಾವು ಸ್ಟ್ರೆಂತ್, ನಮ್ಮದು ಒಂದು ಸ್ಟ್ರೆಂತ್ ಇದೆ. ಭಾರತೀಯ ಜನತಾ ಪಾರ್ಟಿದು ಕಾರ್ಯಕರ್ತರ ಪಡೆ ಇದೆ, ನಮ್ಮ ನಾಯಕರ ಪಡೆ ಇದೆ. ಎಲ್ಲರೂ ಒಗ್ಗೂಡಿಸ್ಕೊಂಡು ಕೆಲಸ ಮಾಡಿದ್ರೆ ಈ ಚುನಾವಣೆ ಗೆದ್ದೇ ಗೆಲ್ತೇವೆ ನಾವು. ಆ ಒಂದು ವಿಶ್ವಾಸ ನನಗಿದೆ. 100% 100% ಮೂಡ್ತದೆ. ಡೆಫಿನೆಟ್ಲಿ ಈ ಚುನಾವಣೆ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿ ಗೆದ್ದು ಬರ್ತೀವಿ.